ಹಲೋ ಗೆಳೆಯರೇ, ತಮಗೆಲ್ಲರಿಗೂ ಸ್ವಾಗತ BMB ನಾಲೆಜ್ನಲ್ಲಿ. ವೀಕ್ಷಕರೇ, ಹಲವು ಸಿನಿಮಾಗಳಲ್ಲಿ ಕತೆ ಚೆನ್ನಾಗಿದ್ದರೂ ಕೂಡ ಅದರಲ್ಲಿ ನಟಿಸುತ್ತಿರುವ ನಟರು ಹಾಗೂ ನಟಿಯರು ನಟಿಸುವ ರೋಲ್ನಲ್ಲಿ ಹೆಚ್ಚು ಮಹತ್ವವನ್ನು ಹೊಂದಿರುತ್ತಾರೆ. ಈಗ ನಾವು ಮಾತನಾಡುತ್ತಿರುವುದು ಸಾಮಾನ್ಯವಾದ ಸಿನಿಮಾ ಅಂತೂ ಅಲ್ವೇ ಅಲ್ಲ. ಪ್ಯಾನ್ ಇಂಡಿಯಾ ಸಿನಿಮಾಗಳಲ್ಲಿ ಮಾಡಿರುವ yash ಅವರ ಬಗ್ಗೆ ಹಾಗೂ ನೀವು ನೋಡಿರುವ ಹಾಗೆ ಎರಡು ವಿಶೇಷ ಮಾಹಿತಿಗಳು Toxic ಸಿನಿಮಾ ಬಗ್ಗೆ ಹೇಳಬೇಕೆಂದರೆ, ಮೊದಲನೇದಾಗಿ Toxic ಸಿನಿಮಾ ಪ್ಯಾನ್ ಸಿನಿಮಾಗಿಂತ ಇನ್ನೂ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿದೆ. ಅದು ಏನು ಅಂತ ಮುಂದೆ ಹೇಳ್ತೀವಿ. ಹಾಗೆ ಇನ್ನೊಂದು ವಿಶೇಷ ಮಾಹಿತಿ ಏನೆಂದರೆ, ಸಿನಿಮಾದಲ್ಲಿ ಸಹೋದರಿಯ ಪಾತ್ರವು ಬಹು ಮುಖ್ಯ ಪಾತ್ರವಾಗಲಿದೆ ಎಂದು ಸುದ್ದಿ ಬಂದಿದ್ದು, ಆ ಪಾತ್ರಕ್ಕೆ ಹಲವು ನಟಿಯರು ಆಯ್ಕೆಯಾಗಿದ್ದರು. ಆದರೆ ಕೊನೆಯದಾಗಿ ಯಾರು ಆಯ್ಕೆಯಾಗಿದ್ದಾರೆ ಎಂದು ಕೂಡ ನೋಡೋಣ. ಹಾಗಾದರೆ ಪ್ಯಾನ್ ಇಂಡಿಯಾ ಸಿನಿಮಾಗಿಂತ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿರುವ ವಿಚಾರ ಏನು, ಹಾಗೆ ಯಾವ ಯಾವ ನಟಿಯರು Toxic ಸಿನಿಮಾದಲ್ಲಿ ನಟಿಸಲು ಅವಕಾಶವನ್ನು ಪಡೆದಿದ್ದರು ಅಂತ ಪೂರ್ತಿಯಾಗಿ ಹೇಳ್ತಾ ಹೋಗ್ತೀವಿ. ಈ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ವೀಕ್ಷಕರೇ, ನಾವು ಮುಂಚೆ ಹೇಳಿದ ಪ್ರಕಾರ Toxic ಸಿನಿಮಾದಲ್ಲಿ ಸಹೋದರಿಯ ಪಾತ್ರವು ಬಹುಮುಖ್ಯ ಪಾತ್ರ ಎಂದು ತಿಳಿದು ಬಂದಿದ್ದು, ಇದಕ್ಕೆ ನಟಿಸಲು ಕರೀನಾ ಕಪೂರ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಹಳೆಯ ಕೆಲವು ಸುದ್ದಿಗಳು ಹೇಳುತ್ತವೆ. ಆದರೆ ಇದೀಗ ಬಂದ ಸುದ್ದಿಯ ಪ್ರಕಾರ ಕರೀನಾ ಕಪೂರ್ ಅವರು ಕೂಡ ತಮ್ಮ ಬ್ಯುಸಿ ಶೆಡ್ಯೂಲ್ ಇರುವುದರಿಂದ ನಿರಾಕರಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ಆದರೆ ಮತ್ತೊಂದು ವಿಚಾರ ಏನೆಂದರೆ, ಕರೀನಾ ಕಪೂರ್ ಅವರಿಗೂ ಹೇಳುವ ಮುಂಚೆ Toxic ತಂಡವು ಐಶ್ವರ್ಯ ರಾಯ್ ಅವರನ್ನು ಕೂಡ ಈ ಅವಕಾಶವನ್ನು ಕಲ್ಪಿಸಲು ಮುಂದಾಗಿದ್ದು, ಅವರು ಈ ಆಫರ್ಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡದ ಕಾರಣ ಈ ತಂಡವು ಕರೀನಾ ಕಪೂರ್ಗೆ ಅವಕಾಶ ನೀಡಲು ಮುಂದಾಗಿದ್ದರು. ಆದರೆ ಕರೀನಾ ಕಪೂರ್ ಇದರಿಂದ ದೂರ ಹೋಗಲು ಇನ್ನೊಂದು ಕಾರಣ ಏನೆಂದರೆ ಸಂಭಾವನೆ. ಸಂಭಾವನೆ ಪಡೆಯುವ ವಿಚಾರಕ್ಕೂ ಕೂಡ ನೋ ಎಂದಿದ್ದಾರೆ ಎಂದು ಸುದ್ದಿ ಹರಡಿದು ಬಂದಿತ್ತು. ಇಷ್ಟೆಲ್ಲ ಆದ ಮೇಲೆ ಕೊನೆಯಲ್ಲಿ ನಯನತಾರಾ ಅವರು ಕೂಡ ಈ ಪಾತ್ರಕ್ಕೆ ನಟಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಹಾಗೆ ಬಹಳಷ್ಟು ಕನ್ನಡ ಅಭಿಮಾನಿಗಳು ಕನ್ನಡದಲ್ಲಿ ನಯನತಾರಾ ಅವರನ್ನು ನೋಡಲು ಸಿಗುತ್ತೆ ಎಂದು ಕುತೂಹಲದಿಂದ ಕಾಯುತ್ತಿದ್ದರು. ಅಷ್ಟೆಲ್ಲ ಆದ ಮೇಲೆ ಇದೀಗ ಬಂದ ತಾಜಾ ಸುದ್ದಿಯ ಪ್ರಕಾರ ಈ ಪಾತ್ರಕ್ಕೆ ಹುಮಾ ಖುರೇಶಿ ಅವರನ್ನು ಆಯ್ಕೆ ಮಾಡಲಾಗಿದ್ದು, ಇವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಬೇಕಾದರೆ, ಇವರು Gangs of Wasseypur, D Day, Badlapur, Highway, Kaala ಈ ರೀತಿಯ ಹಿಟ್ ಸಿನಿಮಾಗಳಲ್ಲಿ ಹುಮಾ ನಟಿಸಿದ್ದಾರೆ. ಈಗ Toxic ಚಿತ್ರದಲ್ಲಿ ನಟಿಸೋದು ಪಕ್ಕಾ ಎಂದು ಹೇಳಲಾಗುತ್ತಿದೆ. ಇದೀಗ Huma Qureshi rocking star Yash ಅವರ ಇನ್ಸ್ಟಾಗ್ರಾಂನಲ್ಲಿ ಫಾಲೋ ಮಾಡುತ್ತಿದ್ದಾರೆ. ಹಾಗೂ ಇದನ್ನು ಕಂಡ ಅಭಿಮಾನಿಗಳು Toxic ಸಿನಿಮಾದಲ್ಲಿ ಇವರೇ ನಟಿಸುವುದು ಖಚಿತ ಎಂದು ವಾದಗಳನ್ನು ಮಾಡಲು ಶುರು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ವಿಷಯ, Toxic ತಂಡ ದೊಡ್ಡ ಸಾಹಸಕ್ಕೆ ಕೈ ಹಾಕಿದೆ ಎಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ಹೇಳಿದ್ವಿ. ಅದೇನೆಂದರೆ, ಸಾಮಾನ್ಯವಾಗಿ ಒಂದೇ ಕಥೆಯನ್ನು ಎರಡು ಭಾಗಗಳನ್ನಾಗಿ ಮಾಡಿ ಚಿತ್ರವನ್ನು ಮಾಡುವುದನ್ನು ನಾವು ಕಂಡಿದ್ದೇವೆ ಹಾಗೂ ಬಹಳಷ್ಟು ಸಿನಿಮಾಗಳಲ್ಲಿ ನೋಡಿದ್ದೇವೆ.
ಆದರೆ Toxic ಸಿನಿಮಾದಲ್ಲಿ ಸ್ವಲ್ಪ ಡಿಫರೆಂಟ್ ಆಗಿ ಯೋಚನೆ ಮಾಡಿರುವ ಟೀಮ್ ಒಂದೇ ಸಿನಿಮಾ ಎರಡು ವರ್ಷನ್ಗಳಲ್ಲಿ ಮಾಡಲು ನಿರ್ಧರಿಸಿದ್ದಾರೆ. ಅಂದರೆ Toxic ಬರೀ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಪ್ಯಾನ್ ವರ್ಲ್ಡ್ ಸಿನಿಮಾ ಎಂದು ಹೇಳಲಾಗುತ್ತಿದೆ. ಹಾಲಿವುಡ್ ಕಲಾವಿದರು, ತಂತ್ರಜ್ಞರು ಸಹ ಚಿತ್ರದಲ್ಲಿ ಕೆಲಸ ಮಾಡಲಿದ್ದಾರೆ. ಹಾಗಾಗಿ ಗ್ಲೋಬಲ್ ಆಡಿಯನ್ಸ್ ಮನದಲ್ಲಿಟ್ಟುಕೊಂಡು ಎರಡು ಬೇರೆ ಬೇರೆ ವರ್ಷನ್ಗಳಲ್ಲಿ ಚಿತ್ರವನ್ನು ನಿರ್ಮಿಸುತ್ತಿದ್ದಾರೆ ಎನ್ನುವ ಚರ್ಚೆ ಶುರುವಾಗಿದೆ. ಇದಕ್ಕೆ ಮೂಲ ಕಾರಣ ಏನು, ಹಾಗೆ ಯಾವ ರೀತಿ ಇರುತ್ತೆ ಎಂದು ಕೂಡ ನೋಡೋಣ. ವೀಕ್ಷಕರೇ, ದಕ್ಷಿಣದ ಸಿನಿಮಾಗಳು ಈಗ ಬೇರೆ ಬೇರೆ ದೇಶದಲ್ಲಿ ಹೆಚ್ಚು ಹೆಚ್ಚು ಬಿಡುಗಡೆ ಆಗುತ್ತಿವೆ. ಜಪಾನ್, ಚೀನಾ ದೇಶಗಳಲ್ಲಿ ಕೂಡ ಕನ್ನಡ ಸಿನಿಮಾಗಳು ಸದ್ದು ಮಾಡ್ತಿವೆ. ಜಪಾನ್ನಲ್ಲಿ ಇತ್ತೀಚೆಗೆ KGF ಸರಣಿ ಸಿನಿಮಾಗಳು ಬಿಡುಗಡೆಯಾಗಿತ್ತು. ಇದನ್ನೆಲ್ಲ ಮನದಲ್ಲಿಟ್ಟುಕೊಂಡು ಚಿತ್ರತಂಡ ಇಂತಹದ್ದೊಂದು ಬೇರೆ ಥರ ವಿಚಾರ ಮಾಡಿದ್ದು, ಎರಡು ರೀತಿಯ ವರ್ಷನ್ಗಳಲ್ಲಿ ಈ ಸಿನಿಮಾ ನೋಡಲು ಸಿಗಬಹುದು. ಏಕೆಂದರೆ ಒಂದು ಪ್ಯಾನ್ ಇಂಡಿಯಾ, ಮತ್ತೊಂದು ಇಂಟರ್ನ್ಯಾಷನಲ್ ವರ್ಷನ್ ಸಿನಿಮಾವನ್ನಾಗಿ ಮಾಡಲು Toxic ಚಿತ್ರತಂಡ ಮುಂದಾಗಿದ್ದು, ಇವರ ವಿಶೇಷ ಸಾಹಸಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಾ ಹೀಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಸಾಧನೆಗಳನ್ನು ಆಗುತ್ತಿರುವ ಒಂದು ಹೆಮ್ಮೆಯ ವಿಚಾರವಾಗಿದ್ದು, ಹೀಗೆ ಇನ್ನಷ್ಟು ಹಲವಾರು ವಿಶೇಷ ಮಾಹಿತಿಗಳನ್ನು ನಾವು ನಿಮಗೋಸ್ಕರ ತರ್ತಾ ಇರ್ತೀವಿ. ಈ ಕಾನ್ಸೆಪ್ಟ್ ತಮಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ. Thank you.